ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ವಿಜ್ಞಾನ ವಿಷಯದ ಭೌತ ವಿಜ್ಞಾನದಲ್ಲಿ ಬರುವಂತಹ ಸೊ ಪ್ರಮುಖ ಪ್ರಶ್ನೆಗಳನ್ನು, ಸೊ ಅತಿ ಸಂಭವನೀಯ ಪ್ರಶ್ನೆಗಳನ್ನು ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ತಿಳಿಸ್ಕೊಡ್ತಾ ಹೋಗ್ತಾ ಇದ್ದೀನಿ. ಸೊ ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತವೆ ಮಕ್ಕಳ, ಯಾವೆಲ್ಲ ಕ್ವಶನ್ಸ್ಗಳು ನಿಮ್ಮ ಎಕ್ಸಾಮ್ಗೆ ಬರ್ತವೆ. ಸೊ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ಸ್ಗಳನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ, ಇದರ ಉಪಯೋಗವನ್ನು ಪಡೆದುಕೊಳ್ಳಿ. ಸೊ ಮೊದಲನೇದಾಗಿ ಭೌತವಿಜ್ಞಾನಕ್ಕೆ ಬಂದರೆ ಫಸ್ಟ್ ಒಂದಷ್ಟು ಏಕಮಾನಗಳಿದಾವೆ ಮಕ್ಕಳ, ಅವೆಲ್ಲವನ್ನ ಒಟ್ಟಿಗೆ ಕೊಟ್ಟಿದ್ದೀನಿ. ಏಕಮಾನಗಳನ್ನ ನೋಡ್ಕೊಳ್ಳಿ, ಯಾಕೆಂದರೆ ಒಂದು ಅಂಕಕ್ಕೆ ಎಮ್ ಸಿ ಕ್ಯೂನಲ್ಲಿ ಏಕಮಾನಗಳನ್ನು ಕೊಟ್ಟಿರ್ತಾರೆ. ಹಾಗಾಗಿ ಏಕಮಾನಗಳನ್ನ ಕರೆಕ್ಟಾಗಿ ಕಲ್ತ್ಕೊಳ್ಳಿ, ಸೂತ್ರಗಳನ್ನ ಕಲ್ತ್ಕೊಳ್ಳಿ, ಲೆಕ್ಕಗಳನ್ನ ಬಿಡಿಸ್ಲಿಕ್ಕೆ ಸೂತ್ರಗಳು ಬೇಕಾಗ್ತದೆ. ಹಾಗಾಗಿ ಫಸ್ಟ್ ಇವು ಜಸ್ಟ್ ಈಸಿಯೆಸ್ಟ್ ಕಾನ್ಸೆಪ್ಟ್ ಮತ್ತು ಒಂದು ಅಂಕಕ್ಕೆ ಕೇಳುವಂಥ ಪ್ರಶ್ನೆಗಳಾಗಿರ್ತವೆ. ಸೊ ವಿದ್ಯುತ್ ಆವೇಶದ ಏಕಮಾನ ಕೂಲುಮ್ ಆಗಿರ್ತದೆ, ವಿದ್ಯುತ್ ಪ್ರವಾಹದ ಏಕಮಾನ ಆಂಪಿಯರ್, ವಿದ್ಯುತ್ ವಿಭವ ಅಥವಾ ವಿಭವಾಂತರದ್ದು ವೋಲ್ಟ್ ಆಗಿರ್ತದೆ. ನೆಕ್ಸ್ಟ್ ರೋಧ ಓಮ್ ಆಗಿರ್ತದೆ, ರೋಧಶೀಲತೆ ಓಮ್ ಮೀಟರ್ ಆಗಿರ್ತದೆ ಮಕ್ಕಳ. ನೆಕ್ಸ್ಟ್ ವಿದ್ಯುತ್ ಸಾಮರ್ಥ್ಯಕ್ಕೆ ಬಂದರೆ watt is the S I unit. ವಿದ್ಯುತ್ ಶಕ್ತಿ ಅಂದರೆ ವ್ಯವಹಾರಿಕ ಏಕಮಾನ ಆದರೆ ಕಿಲೋ ವ್ಯಾಟ್ ಅವರ್ ಆಗಿರ್ತದೆ ಅಥವಾ ಗಂಟೆ ಅಂತ ಹೇಳಿ ಕರಿತೀವಿ. ಸೊ ಮಸೂರದ ಸಾಮರ್ಥ್ಯವನ್ನು ಡಯಾಪ್ಟರ್ ಇಂದ ಅಳೆಯಲಾಗ್ತದೆ. ಇದಿಷ್ಟು ಒಟ್ಟಾರೆ ನಿಮ್ಮ ಭೌತವಿಜ್ಞಾನದಲ್ಲಿ ಬರುವಂತಹ ಏಕಮಾನಗಳ ಭೌತ ಪರಿಣಾಮ ಪರಿಮಾಣಗಳ ಏಕಮಾನಗಳಾಗಿರ್ತವೆ. ಇದನ್ನು ನೋಡ್ಕೊಳ್ಳಿ, ಒಂದು ಎಂ ಸಿ ಕ್ಯೂನಲ್ಲಿ ಬರುವಂತಹ ಸಾಧ್ಯತೆಗಳಿರ್ತದೆ. ನೆಕ್ಸ್ಟ್ ಸೂತ್ರಗಳಿಗೆ ಬಂದರೆ ಓಮ್ನ ನಿಯಮ ಗೊತ್ತಿರಲಿ ಮಕ್ಕಳ. ಸೊ ಡೆಫಿನೇಷನಲ್ಲಾದರೂ ನೀವು ಬ ಮಾಡಬೇಕಾಗುತ್ತೆ ಅಥವಾ ಪ್ರಾಬ್ಲಮ್ಗಾದರೂ ಬೇಕಾಗುತ್ತೆ. V is equals to I into R. Next ವಿದ್ಯುತ್ ಸಾಮರ್ಥ್ಯವನ್ನು ಕಂಡುಹಿಡಿಯುವ ಸೂತ್ರ P is equals to V into I, ಅಥವಾ instead of that I sometimes ನಾವು I square R ಅನ್ನು ಬಳಸ್ತೀವಿ ಅಥವಾ ವಿ ಸ್ಕ್ವೇರ್ ಬೈ ಆರ್ ಅನ್ನು ಸಹ ಬಳಸ್ತೀವಿ, ಅದನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ವಿದ್ಯುತ್ ಪ್ರವಾಹದ ಏಕಮಾನ I is equals to Q by T. Q ಅಂತ ಹೇಳಿದ್ರೆ ಚಾರ್ಜಸ್ ಅಂತ, ಚಾರ್ಜಸ್, ಟಿ ಅಂದರೆ ಸಮಯ ಆಗಿರ್ತದೆ. ನೆಕ್ಸ್ಟ್ ವಿಭವಾಂತರದ ಏಕಮಾನ V is equals to W divided by Q ಆಗಿರ್ತದೆ. ಕೆಲಸ ಭಾಗಿಸು ಚಾರ್ಜ್ಗಳಾಗಿರ್ತವೆ, ಓಕೆನಾ. ನೆಕ್ಸ್ಟ್ ರೋಧಕದ ಬಂದಾಗ R is equals to rho into L by A. So L ಅಂತ ಹೇಳಿದ್ರೆ ಉದ್ದ, ಎ ಅಂತ ವಿಸ್ತೀರ್ಣ, ಇದು ರೋಧಶೀಲತೆ ರೋ ಅಂತ ಹೇಳಿದ್ರೆ. ನೆಕ್ಸ್ಟ್ ಜೌಲ್ನ ಉಷ್ಣೋತ್ಪಾದನಾ ನಿಯಮ H is equals to I square R T. R ಅಂದರೆ ರೋಧ, ಟಿ ಅಂದರೆ ಸಮಯ, ಐ ಅಂದರೆ ವಿದ್ಯುತ್ ಪ್ರವಾಹ, ಅದಷ್ಟು ಗೊತ್ತಿರಲಿ. ನೆಕ್ಸ್ಟ್ ಸರಣಿ ಕ್ರಮಕ್ಕೆ ಬಂದಾಗ ಸೊ ಸಮಾನ ರೋಧಗಳನ್ನ ತೆಗೆದುಕೊಂಡು ಸರಣಿಯಲ್ಲಿ ಜೋಡಿಸಿದಾಗ ಸೂತ್ರ, ಯಾಕೆಂದರೆ ಲೆಕ್ಕಗಳನ್ನ ಬಿಡಿಸ್ಬೇಕಾದ್ರೆ ನಮಗೆ ಬೇಕಾಗ್ತದೆ. R S is equals to R one plus R two plus R three. ಅದೇ ರೀತಿ ಸಮಾಂತರ ಜೋಡಣೆಗೆ ಬಂದರೆ ಆ one by R P is equals to one by R one plus one by R two plus one by R three. Next ದರ್ಪಣಕ್ಕೆ ಬಂದರೆ ಮಕ್ಕಳ ಸೂತ್ರ ಇದೆ. ದರ್ಪಣದ ಸೂತ್ರ one by V plus one by U is equals to one by F. ಅದೇ ರೀತಿ ವರ್ಧನೆ ಕಂಡುಹಿಡಿಲಿಕ್ಕೆ ಹೆಚ್ ಡ್ಯಾಶ್ ಬೈ ಹೆಚ್ ಅಂತೆಲ್ಲಾದರೂ ತಗೋಬೋದು, ಅಥವಾ minus V by U. So V ಅಂತ ಹೇಳಿದ್ರೆ ನಮಗೆ ಗೊತ್ತಿದೆ ಪ್ರತಿಬಿಂಬದ ದೂರ, ಯು ಅಂದರೆ ವಸ್ತುವಿನ ದೂರ, ಅದು ಗೊತ್ತಿರಲಿ. ನೆಕ್ಸ್ಟ್ ವಕ್ರತಾ ತ್ರಿಜ್ಯ, ಸೊ ಅದು ನಿಮಗೆ ಗೊತ್ತಿರಬೇಕು, ಆ ರಿಲೇಶನ್ಶಿಪ್ ಕೇಳ್ತಾರೆ ಅಥವಾ ಲೆಕ್ಕವನ್ನು ಬಿಡಿಸ್ಬೇಕಾದ್ರೂ ಬೇಕಾಗ್ತದೆ. R is equals to two into F. So F ಬೇಕಾದ್ರೆ ಏನು ಮಾಡ್ತೀವಿ, ಆರ್ ಬೈ ಟೂ ಅನ್ನು ಮಾಡ್ತೀವಿ. ನೆಕ್ಸ್ಟ್ ಮಸೂರಕ್ಕೆ ಬಂದರೆ ಮಸೂರದು ಸಹ ಸೂತ್ರ ಇದೆ, one by V minus one by U plus equal to one by F. So ಮಸೂರಕ್ಕೂ ದರ್ಪಣಕ್ಕೂ ಒಂದೇ ವ್ಯತ್ಯಾಸ, ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಮೈನಸ್ ಇದೆ ಅಷ್ಟೇನೆ ಮಕ್ಕಳು. ಇವನ್ ವರ್ಧನೆ ಕಂಡುಹಿಡಿಲಿಕ್ಕೂ ಸಹ ವಿ ಬೈ you ಆಗ್ತದೆ, ಅಲ್ಲಿ ಮೈನಸ್ ವಿ ಬೈ you, ಇಲ್ಲಿ ವಿ ಬೈ you. So ಸಾಮರ್ಥ್ಯ ಕಂಡುಹಿಡಿಲಿಕ್ಕೆ P is equals to one by F. Next ವಕ್ರೀಭವನದ ಸೂಚ್ಯಾಂಕ ಗೊತ್ತಿದೆ, N M is equals to C by V. C ಅಂತ ಹೇಳಿದ್ರೆ ಗಾಳಿಯಲ್ಲಿ ಬೆಳಕಿನ ವೇಗ, ವಿ ಅಂತ ಹೇಳಿದ್ರೆ ಆ ವಸ್ತುವಿನಲ್ಲಿ ವಸ್ತುವಿನ ಬೆಳಕಿನ ವೇಗ. ಸೊ ಅದಷ್ಟನ್ನ ನೋಡ್ಕೊಳ್ಳಿ. ನೆಕ್ಸ್ಟ್ ದರ್ಪಣ ಲೆಕ್ಕವನ್ನು ಬಿಡಿಸ್ಬೇಕಾದ್ರೆ ಒಂದು ಗೊತ್ತಿರಲಿ ಮಕ್ಕಳ, ದರ್ಪಣ ಮತ್ತೆ ಮಸೂರಗಳಿಗೆ ಸಂಬಂಧಿಸಿದಂತೆ ವಸ್ತುವಿನ ದೂರ ಯಾವಾಗಲೂ ಯು ಅಂತ ಹೇಳಿ ಕರಿತೀವಿ ವಸ್ತುವಿನ ದೂರವನ್ನ. ಯು ಯಾವಾಗಲೂ ಮೈನಸ್ ಆಗಿರ್ತದೆ ಮಕ್ಕಳ, ಅರ್ಥ ಆಗ್ತಾ ಇದೆಯಾ? ವಸ್ತುವಿನ ದೂರ ಯು ಯಾವಾಗಲೂ ಮೈನಸ್ you. But ಸಂಗಮ ದೂರ ಅಂದ್ರೆ ಎಫ್ ಅಂತ ಹೇಳಿ ತೆಗೆದುಕೊಳ್ತೀವಲ್ಲ ಅದು, ಅದೇ ರೀತಿ ಪ್ರತಿಬಿಂಬದ ದೂರ ವಿ. ಸೊ ಅವೆರಡು ಏನಾಗಿರ್ತದೆ, ಪ್ರತಿಬಿಂಬದ ದೂರ ಮತ್ತೆ ಸಂಗಮದ ದೂರ ಪೀನ ದರ್ಪಣಗಳಲ್ಲಿ ಮತ್ತೆ ಪೀನ ಮಸೂರಗಳಲ್ಲಿ, ಪೀನ ದರ್ಪಣ ಪೀನ ಮಸೂರದಲ್ಲಿ ಯಾವಾಗಲೂ ಪಾಸಿಟಿವ್, ಇನ್ನು ಉಳಿದಿದ್ದು ನಿಮ್ನ ದರ್ಪಣ ನಿಮ್ನ ಮಸೂರದಲ್ಲಿ ನೆಗೆಟಿವ್ ಇರ್ತದೆ. ಸೊ ಇದಿಷ್ಟನ್ನು ನೀವು ನೋಡ್ಕೊಳ್ಳಿ ಮಕ್ಕಳ, ಸೊ ಕಾನ್ಸಂಟ್ರೇಟ್ ಮಾಡ್ಕೋಬೇಕು. ನೆಕ್ಸ್ಟ್ ನಾವು ನಿಯಮಗಳಿಗೆ ಹೋಗೋಣ. ವೆರಿ ಇಂಪಾರ್ಟೆಂಟ್ ನಿಯಮಗಳು ಯಾವಪ್ಪ ಅಂತ ಹೇಳಿದ್ರೆ ವಿದ್ಯುತ್ ಶಕ್ತಿಯಿಂದ ಒಂದು ಓಮ್ನ ನಿಯಮ, V is equals to I into R. ಸ್ಥಿರ ತಾಪದಲ್ಲಿ ವಿದ್ಯುತ್ ಮಂಡಲದಲ್ಲಿನ ವಾಹಕದ ತುದಿಗಳ ನಡುವಿನ ವಿಭವಾಂತರವು ಅದರ ಮೇ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿರ್ತದೆ. ಸೊ ಇದನ್ನ ಕೇಳಿದ್ರೆ ಕೇಳುವ ಸಾಧ್ಯತೆಗಳಿರ್ತದೆ, ಅಥವಾ ಅದನ್ನು ಕೇಳಲಿಲ್ಲ ಅಂದ್ರೆ ಅದ್ರ ಮೇಲೆ ಲೆಕ್ಕಗಳನ್ನಾದ್ರೂ ಕೇಳಿರ್ತಾರೆ ಮಕ್ಕಳು. ಹಾಗಾಗಿ ಮೋಸ್ಟ್ ಇಂಪಾರ್ಟೆಂಟ್. ಮತ್ತೆ ಇದರ ರೋಧವು ಅವಲಂಬಿಸಿರುವಂತಹ ಅಂಶಗಳು ಅದನ್ನು ಸಹ ಕೇಳ್ತಾರೆ, ಅದನ್ನ ಮುಂದೆ ನಾನು ಹೇಳ್ತಾ ಹೋಗ್ತೀನಿ. ನೆಕ್ಸ್ಟ್ ಜೌಲ್ನ ಉಷ್ಣೋತ್ಪಾದನಾ ನಿಯಮ, ರೋಧಕದಲ್ಲಿ ಉತ್ಪತ್ತಿಯಾದ ಉಷ್ಣವು ವಾಹಕ ವಿದ್ಯುತ್ ಪ್ರವಾಹದ ವರ್ಗಕ್ಕೆ ಮತ್ತೆ ರೋಧಕ್ಕೆ ಮತ್ತೆ ಪ್ರವಾಹಕ್ಕೆ ಕಾಲ ವಿದ್ಯುತ್ ಪ್ರವಾಹದ ಕಾಲಕ್ಕೆ ಏನಾಗ್ತದೆ ನೇರ ಅನುಪಾತದಲ್ಲಿ ಇರ್ತದೆ. ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್, ವಿದ್ಯುತ್ ಶಕ್ತಿಯ ಕಾಂತೀಯ ಪರಿಣಾಮಕ್ಕೆ ಬಂದ್ರೆ ಬಲಗೈನ ಹೆಬ್ಬೆರಳು ನಿಯಮ, ನೆಕ್ಸ್ಟ್ ಫ್ಲೆಮಿಂಗನ ಎಡಗೈ ನಿಯಮ. ಸೊ ಎರಡೂ ನಿಯಮಗಳನ್ನ ಕಲ್ತ್ಕೊಂಡಿರಿ ಮಕ್ಕಳ. ಯಾವುದಾದ್ರೂ ನಿಯಮವನ್ನ ಕೇಳ್ಬೋದು ಅಥವಾ ಏ ಕೇಳ್ಬೋದು. ಬಲಗೈ ಹೆಬ್ಬೆರಳು ನಿಯಮದ ಪ್ರಕಾರ ಹೆಬ್ಬೆರಳು ಏನನ್ನ ಸೂಚಿಸ್ತದೆ ಅಥವಾ ಮಧ್ಯದ ಬೆರಳು ಏನನ್ನ ಸೂಚಿಸ್ತದೆ. ಹಾಗಾಗಿ ಪ್ರತಿಯೊಂದನ್ನ ಸಹ ಆ ನಿಯಮಗಳನ್ನ ಕಲ್ತ್ಕೊಬಿಟ್ರೆ ನೀವು ಯಾವುದೇ ರೀತಿಯ ಪ್ರಶ್ನೆ ಕೇಳಿದ್ರು ಸಹ ನೀವು ಇಲ್ಲಿ ಆನ್ಸರ್ನ ಮಾಡ್ಬೋದು. ನೆಕ್ಸ್ಟ್ ಬೆಳಕಿನ ಪ್ರತಿಫಲನದ ನಿಯಮ. ಸೊ ಇಲ್ಲಿ ಏನಾಗುತ್ತೆ, ಎರಡೇ ನಿಯಮ ಬಹಳ ಈಸಿ, ಪತನ ಕೋನ ಪ್ರತಿಫಲನ ಕೋನಕ್ಕೆ ಸಮನಾಗಿರ್ತದೆ. ನೆಕ್ಸ್ಟ್ ಪತನ ಕಿರಣ ಪತನ ಬಿಂದುವಿನಲ್ಲಿ ಪ್ರತಿಫಲನದ ಮೇಲ್ಮೈಗೆ ಎಳೆದ ಲಂಬ ಮತ್ತು ಪ್ರತಿಫಲಿತ ಕಿರಣಗಳು ಒಂದೇ ಮೇಲ್ಮೈನಲ್ಲಿ ಇರ್ತವೆ. ಸೊ ಇದು ನೆನಪು ಮಾಡ್ಕೊಬಿಡಿ, ಏನು ನೆನಪಾಗ್ಲಿಲ್ಲ ಅಂದರೆ. ಸೊ ಇದು ಪತನ ಕಿರಣ, ಇದು ಪ್ರತಿಫಲನ ಕಿರಣ. ಸೊ ಈ ಚಿತ್ರ ನೆನೆಸ್ಕೊಂಡ್ರೆ ಈ ನಿಯಮವನ್ನು ನೀವು ಬರೆದು ಬಿಡ್ಬೋದು. ನೆಕ್ಸ್ಟ್ ಬೆಳಕಿನ ವಕ್ರೀಭವನದ ನಿಯಮ. ಸೊ ಯಾವುದಾದ್ರೂ ಕೇಳ್ಬೋದು, ನಿಮ್ಮ ಮಾಡೆಲ್ ಕ್ವಶನ್ ಪೇಪರ್ಸ್ಗಳಲ್ಲಿ ಎರಡನ್ನೂ ಸಹ ಕೇಳಿದ್ದಾರೆ ಮಕ್ಕಳು, ಹಾಗಾಗಿ ನೋಡ್ಕೊಳ್ಳಿ. ಯಾಕೆಂದರೆ ಮಾಡೆಲ್ ಕ್ವಶನ್ ಪೇಪರ್ನ ಮಾತ್ರ ಮಿಸ್ ಮಾಡಬೇಡಿ, ಅದರೊಳಗೆ ಇರೋವಂಥ ಎಷ್ಟೋ ಕ್ವಶನ್ಸ್ ರಿಪೀಟ್ ಆಗುವ ಚಾನ್ಸಸ್ ಇರ್ತದೆ, ಹಾಗಾಗಿ ಎಲ್ಲವನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಪತನ ಕಿರಣ, ವಕ್ರೀ ವಕ್ರೀಭವನದ ಕಿರಣ ಮತ್ತು ಎರಡೂ ಮಾಧ್ಯಮಗಳ ಸಂಪರ್ಕದ ಮೇಲ್ಮೈಗೆ ಪತನ ಬಿಂದುವಿನಲ್ಲಿ ಎಳೆದ ಲಂಬ ಎಲ್ಲವೂ ಸಹ ಒಂದೇ ಸಮತಲದಲ್ಲಿರ್ತದೆ. ನೆಕ್ಸ್ಟ್ ಸ್ನೆಲ್ಸ್ನ ನಿಯಮ ಮಕ್ಕಳ, sine I by sine R is equals to ಸ್ಥಿರಾಂಕ. ಸೊ ಅದಷ್ಟನ್ನು ನೀವು ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಕಾರ್ಯಗಳಿಗೆ ಬಂದರೆ ಭೂಸಂಪರ್ಕ ತಂತಿಯ ಕಾರ್ಯವನ್ನು ತುಂಬ ಬಾರಿ ಕೇಳ್ತಾರೆ ಮಕ್ಕಳ. ನೆಕ್ಸ್ಟ್ ಫ್ಯೂಸ್ನ ಕಾರ್ಯ ಅದನ್ನು ಮುಂದೆ ತಿಳಿಸ್ತೀನಿ. ಸೊ ಭೂಸಂಪರ್ಕ ತಂತಿಯ ಕಾರ್ಯ ಏನಪ್ಪ ಅಂದರೆ ವಿದ್ಯುತ್ ಉಪಕರಣಗಳನ್ನು ಲೋಹದ ಮೇಲ್ಮೈಗೆ ಭೂಸಂಪರ್ಕ ತಂತಿಯನ್ನು ಜೋಡಿಸಲಾಗಿರ್ತದೆ. ಸೊ ವಿದ್ಯುತ್ ಉಪಕರಣಗಳಲ್ಲಿ ಸೋರಿಕೆ ಉಂಟಾದಾಗ ಅದರ ವಿಭವಾಂತರವನ್ನು ಭೂಮಿಯ ವಿಭವಾಂತರಕ್ಕೆ ಸಮನಾಗಿಸ್ತದೆ ಮತ್ತು ಬಳಕೆದಾರರಿಗೆ ತೀವ್ರ ವಿದ್ಯುತ್ ಅಪಘಾತ ಆಗೋದಿಲ್ಲ. ನೆಕ್ಸ್ಟ್ ಕಣ್ಣಿನ ಪಾಪೆ. ಸೊ ಇದೇನು ಮಾಡ್ತದೆ ಕೆಲಸ ಅಂದರೆ ಕಣ್ಣಿನೊಳಗೆ ಪ್ರವೇಶಿಸುವ ಬೆಳಕಿನ ಪ್ರಮಾಣವನ್ನು ನಿಯಂತ್ರಿಸ್ತದೆ, ಕೇಳ್ಬೋದು. ಸೊ ಕಣ್ಣಿನೊಳಗೆ ಪ್ರವೇಶಿಸುವ ಬೆಳಕಿನ ಪ್ರಮಾಣವನ್ನು ನಿಯಂತ್ರಿಸುವ ಭಾಗ ಯಾವುದು? ಕಣ್ಣಿನ ಪಾಪೆ ಆಗಿರ್ತದೆ. ಹಾಗಾಗಿ ಅದನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ವಿದ್ಯುತ್ ಮಂಡಲ ಎಂದರೇನು? ವಿದ್ಯುತ್ ಪ್ರವಾಹದ ನಿರಂತರ ಮತ್ತು ಆವೃತ ಮಾರ್ಗ ಆಗಿರ್ತದೆ. ಸೊ ವಿದ್ಯುತ್ ಪ್ರವಾಹ ಅಂದರೆ ವಿದ್ಯುತ್ ಆವೇಶಗಳ ಪ್ರವಹಿಸುವಿಕೆಯ ದರ. ಸೊ ಇವೆಲ್ಲ ಒನ್ ವರ್ಡ್ ಆನ್ಸರ್ಗೆ ಕೇಳುವಂಥವು, ಒನ್ ಮಾರ್ಕ್ಸಿಗೆ. ವಿಭವಾಂತರ ಎಂದರೇನು? ಸೊ ಈ ಒಂದು ಏಕಮಾನ ಆವೇಶವನ್ನು ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ತರುವಲ್ಲಿ ಆಗುವ ಕೆಲಸಕ್ಕೆ ವಿಭವಾಂತರ ಅಂತೀವಿ. ವಾಹಕದ ರೋಧ ಅಂತ ಹೇಳಿದ್ರೆ ವಿದ್ಯುತ್ ಪ್ರವಾಹಕ್ಕೆ ಅಡ್ಡಿಯನ್ನುಂಟು ಮಾಡುವುದಕ್ಕೆ ವಸ್ತುವಿಗಿನ ಗುಣಕ್ಕೆ ನಾವು ವಾಹಕದ ರೋಧ ಅಂತೀವಿ. ವಿದ್ಯುತ್ತಿನ ಉಷ್ಣೋತ್ಪಾದನ ಪರಿಣಾಮ. ಸೊ ರೋಧಕದ ಮೂಲಕ ವಿದ್ಯುತ್ತನ್ನು ಹರಿಸಿದಾಗ ಶಕ್ತಿಯ ಉಷ್ಣದ ರೂಪದಲ್ಲಿ ವ್ಯಯವಾಗುವ ವಿದ್ಯಮಾನಕ್ಕೆ ವಿದ್ಯುತ್ತಿನ ಉಷ್ಣೋತ್ಪಾದನ ಪರಿಣಾಮ ಅಂತೀವಿ. ಸೊ ರೋಧಕ ಅಂದರೆ ಗಣನೀಯವಾದ ರೋಧವನ್ನು ಹೊಂದಿರುವ ವಾಹಕ. ಸೊ ಸಾಮರ್ಥ್ಯ, ವಿದ್ಯುತ್ ಮಂಡಲ, ಹ್ರಸ್ವ ಮಂಡಲ ಎಂದರೇನು? ವೆರಿ ಇಂಪಾರ್ಟೆಂಟ್ ಮಕ್ಕಳ. ಸಜೀವ ತಂತಿ, ತಟಸ್ಥ ತಂತಿಗಳು ನೇರ ಸಂಪರ್ಕಕ್ಕೆ ಬಂದಾಗ ಮಂಡಲದಲ್ಲಿ ವಿದ್ಯುತ್ ಪ್ರವಾಹದಲ್ಲಿ ತಟ್ಟನೆ ಉಂಟಾಗುವ ಹೆಚ್ಚಳಕ್ಕೆ ನಾವು ಶಾರ್ಟ್ ಸರ್ಕ್ಯೂಟ್ ಅಥವಾ ಹ್ರಸ್ವ ಮಂಡಲ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಕಾಂತೀಯ ಬಲರೇಖೆಗಳಿಗೆ ಬಂದರೆ ಕಾಂತೀಯ ಕಾಂತದ ಸುತ್ತಲಿನ ಕಾಂತಕ್ಷೇತ್ರವನ್ನು ಪ್ರತಿನಿಧಿಸುವ ಕಾಲ್ಪನಿಕ ರೇಖೆಗಳಿಗೆ ಕಾಂತೀಯ ಬಲರೇಖೆಗಳು ಅಂತ ಹೇಳಿ ಕರೆಯಲಾಗ್ತದೆ. ನೆಕ್ಸ್ಟ್ ಇವುಗಳನ್ನ ನೋಡ್ಕೊಳ್ಳಿ, ಒಂದು ಎಂ ಸಿ ಕ್ಯೂನಲ್ಲಿ ಕೇಳುವ ಚಾನ್ಸಸ್ ಇರ್ತವೆ. ಗೋಲಿಯ ದರ್ಪಣ ಅಂದ್ರೇನು? ಪ್ರಧಾನ ನಕ್ಷದ ಮುಂದೆ ಹೇಳ್ತೀನಿ. ಸೊಲೆನಾಯ್ಡ್ ಎಂದರೇನು? ಒಂದು ಅವಾಹಕ ಹೊದಿಕೆ ಇರುವ ತಾಮ್ರದ ತಂತಿಯ ಅನೇಕ ಸುರುಳಿಗಳ ಒತ್ತೊತ್ತಾಗಿ ಇರುವಂತಹ ಸಿಲಿಂಡರಿನ ಆಕಾರಕ್ಕೆ ನಾವು ಸೊಲೆನಾಯ್ಡ್ ಅಂತ ಹೇಳಿ ಕರಿತೀವಿ. ವೆರಿ ಇಂಪಾರ್ಟೆಂಟ್. ಇದಿಷ್ಟು ವಿದ್ಯುತ್ ಕಾಂತೀಯ ಪರಿಣಾಮಗಳ ಮೇಲೆ ನೋಡ್ಕೊಂಡ್ರಿ. ನೆಕ್ಸ್ಟ್ ಬೆಳಕಿನ ಪಾಠಕ್ಕೆ ಬಂದರೆ, ಇದಕ್ಕೆ ದರ್ಪಣಕ್ಕೆ ಬಂದಾಗ ಧ್ರುವ ಎಂದರೇನು, ವಕ್ರತಾ ತ್ರಿಜ್ಯ, ವಕ್ರತಾ ಕೇಂದ್ರ, ಪ್ರಧಾನ ಅಕ್ಷ. ಸೊ ಇವುಗಳನ್ನು ಮಿಸ್ ಮಾಡ್ಕೋಬೇಡಿ ಮಕ್ಕಳ ಡೆಫಿನೇಷನ್ಸ್ಗಳನ್ನು. ಏಕೆಂದರೆ ಗೋಲೀಯ ದರ್ಪಣದ ಪ್ರತಿಫಲಿಸುವ ಭಾಗ ಹೊಂದಿರುವ ಗೋಳದ ತ್ರಿಜ್ಯ ಅಂದ್ಬಿಟ್ಟು ಆಪ್ಷನ್ ಕೊಡ್ಬೋದು. ಹಾಗಾಗಿ ನಿಮಗೆ ಈ ಡೆಫಿನೇಷನ್ಸ್ಗಳು ಗೊತ್ತಿದ್ರೆ ಆನ್ಸರನ್ನು ಬರೀತೀರಾ. ನೆಕ್ಸ್ಟ್ ನಿಮ್ನ ದರ್ಪಣದ ಸಂಗಮ ದೂರ, ಪೀನದ ದರ್ಪಣದ ಸಂಗಮ ದೂರ ಎಂದರೇನು, ಸಂಗಮ ದೂರ ಎಂದರೇನು, ಅಪರ್ಚರ್ ಎಂದರೇನು. ಸೊ ಈ ಡೆಫಿನೇಷನ್ಸ್ಗಳನ್ನು ನೋಡ್ಕೊಂಡಿರಿ, ಒಂದು ಅಂಕಕ್ಕೆ ಕೇಳುವ ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ನೆಕ್ಸ್ಟ್ ವಕ್ರೀಭವನ ಎಂದರೇನು? ಬೆಳಕು ಒಂದು ಮಾಧ್ಯಮದಿಂದ ಇನ್ನೊಂದು ಮಾಧ್ಯಮಕ್ಕೆ ಓರೆಯಾಗಿ ಚಲಿಸುವಾಗ ತನ್ನ ದಿಕ್ಕನ್ನು, ಪ್ರಸರಣ ದಿಕ್ಕನ್ನು ಬದಲಾಯಿಸುವ ವಿದ್ಯಮಾನಕ್ಕೆ ವಕ್ರೀಭವನ ಅಂತೀವಿ. ನೆಕ್ಸ್ಟ್ ವಕ್ರೀಭವನ ಸೂಚ್ಯಾಂಕ ಅಂದರೆ ಎರಡು ಮಾಧ್ಯಮಗಳಿಗೆ ಸಂಬಂಧಿಸಿದಂತೆ ಬೆಳಕಿನ ಕಿರಣದ ದಿಕ್ಕಿನ ಬದಲಾವಣೆಯಲ್ಲಿ ಉಂಟಾಗುವ ಪ್ರಮಾಣಕ್ಕೆ ವಕ್ರೀಭವನ ಸೂಚ್ಯಾಂಕ ಅಂತೀವಿ. ನಿರಪೇಕ್ಷ ವಕ್ರೀಭವನ ಸೂಚ್ಯಾಂಕ ಆದಷ್ಟು ನೋಡ್ಕೊಳ್ಳಿ. ನೆಕ್ಸ್ಟು ಮಸೂರಗಳಿಗೆ ಸಂಬಂಧಿಸಿದಂತೆ ಮತ್ತೆ ಅಲ್ಲಿದೆ ದೃಕ್ಕೇಂದ್ರ, ವಕ್ರತಾ ಕೇಂದ್ರ, ಪ್ರಧಾನ ಅಕ್ಷ, ಅಪರ್ಚರ್, ಪೀನ ಮಸೂರದ ಸಂಗಮ ದೂರ, ನಿಮ್ನ ಮಸೂರದ ಸಂಗಮ ದೂರ, ಸಂಗಮ ದೂರ, ವರ್ಧನೆ. ಸೊ ಇವೆಲ್ಲ ದರ್ಪಣಕ್ಕೂ ಇದೆ, ಅದೇ ರೀತಿ ಮಸೂರಕ್ಕೂ ಇದೆ. ಹಾಗಾಗಿ ಅವರು ದರ್ಪಣದ ಮೇಲಾದರೂ ಕ್ವಶನ್ಸ್ ಕೇಳ್ಬೋದು, ಮಸೂರದ ಮೇಲಾದರೂ ಕೇಳ್ಬೋದು. ಹಾಗಾಗಿ ಆನ್ಸರ್ಸ್ಗಳನ್ನು ನೋಡ್ಕೊಳ್ಳಿ, ಕರೆಕ್ಟಾಗಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ ಮಕ್ಕಳ. ನೆಕ್ಸ್ಟ್ ಕಣ್ಣಿನ ಹೊಂದಾಣಿಕೆ ಸಾಮರ್ಥ್ಯ ಎಂದರೇನು? ಇದನ್ನು ಸಹ ಕೇಳ್ತಾರೆ. ಕಣ್ಣಿನ ಮಸೂರದ ಸಂಗಮ ದೂರವನ್ನು ಹೊಂದಾಣಿಕೆ ಮಾಡುವಂತಹ ಕಣ್ಣಿನ ಮಸೂರದ ಸಾಮರ್ಥ್ಯಕ್ಕೆ ಕಣ್ಣಿನ ಹೊಂದಾಣಿಕೆ ಸಾಮರ್ಥ್ಯ ಅಂತ ಹೇಳಿ ಕರಿತೀವಿ. ಇಲ್ಲಿ ಮೂರು ರೀತಿಯ ಒಂದು ಇದು ಬರ್ತದೆ, ಪ್ರೆಸ್ಬಯೋಪಿಯಾ, ಸಮೀಪ ದೃಷ್ಟಿ, ದೂರದೃಷ್ಟಿ. ಇವುಗಳನ್ನು ನೋಡ್ಕೋಬೇಕು. ಆಲ್ರೆಡಿ ನಾನು ಹೇಳಿದ್ದೀನಿ ಮಕ್ಕಳ, ಇವನ್ ಪಾಸ್ ಸ್ಕೋರಿಂಗ್ ಪ್ಯಾಕೇಜಲ್ಲಿ ಪಾಸಿಂಗ್ ಎಲ್ಲದರಲ್ಲೂ ಹೇಳಿದ್ದೀನಿ. ಸೊ ಪ್ರೆಸ್ಬಯೋಪಿಯಾ ಅಂತ ಹೇಳಿದ್ರೆ ವಯಸ್ಸಾದಂತೆ ಕಣ್ಣಿನ ಹೊಂದಾಣಿಕೆ ಸಾಮರ್ಥ್ಯ ಕಡಿಮೆಯಾಗಿ ಸಮೀಪ ಬಿಂದುವು ದೂರ ಸರಿಯುವುದು, ವಸ್ತುಗಳು ಸ್ಪಷ್ಟವಾಗಿ ಕಾಣಿಸದೇ ಇರುವಂತಹದನ್ನೇ ಪ್ರಿಸ್ಮಯೋಬಿಯಾ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಬೆಳಕಿನ ವರ್ಣ ವಿಭಜನೆ ಎಂದರೇನು? ಬಿಳಿಯ ಬಣ್ಣ ಅದರ ವಿಭಿನ್ನ ಏಳು ಬಣ್ಣಗಳಾಗಿ ಘಟಕಗಳಾಗಿ ವಿಭಜನೆ ಹೊಂದುವುದಕ್ಕೆ ಬಿಳಿಯ ಬೆಳಕಿನ ವರ್ಣ ವಿಭಜನೆ ಅಂತೀವಿ. ನೆಕ್ಸ್ಟ್ ಟೆಂಡಾಲ್ ಪರಿಣಾಮ ಎಂದರೇನು? ಕಣ್ಣಿನ ಪೊರೆ ಎಂದರೇನು? ಸೊ ಇದಿಷ್ಟು ಡೆಫಿನೇಷನ್ಸ್ಗಳನ್ನ ನೋಡ್ಕೊಳ್ಳಿ. ನೆಕ್ಸ್ಟ್ ಒಂದಷ್ಟು ಮೌಲ್ಯಗಳು ಗೊತ್ತಿರಲಿ ಲೆಕ್ಕಗಳನ್ನ ಬಿಡಿಸ್ಬೇಕಾದ್ರೆ. ಸೊ ಒಂದು ಕಿಲೋ ವ್ಯಾಟ್ ಗಂಟೆ ಅಂದರೆ three point six into ten to the power of six joule, ಓಕೆನಾ. ನೆಕ್ಸ್ಟ್ ನಿರ್ವಾತದಲ್ಲಿ ಬೆಳಕಿನ ಯಾವಾಗಲೂ ಮೂರು ಇಂಟು ಹತ್ತರ ಘಾತ ಎಂಟು ಮೀಟರ್ ಪರ್ ಸೆಕೆಂಡ್ ಆಗಿರ್ತದೆ. ಮತ್ತು ಒಂದು ಎಲೆಕ್ಟ್ರಾನಿಕ್ ಎಲೆಕ್ಟ್ರಾನ್ಗಳ ಆವೇಶ one point six into ten to the power of minus nineteen coulomb ಆಗಿರ್ತದೆ. ಕಣ್ಣಿನ ಸಮೀಪ ಬಿಂದು ಇಪ್ಪತ್ತೈದು ಸೆಂಟಿಮೀಟರ್, ಕಣ್ಣಿನ ಗರಿಷ್ಠ ಬಿಂದು ಅನಂತ. ಇದನ್ನು ತುಂಬ ಬಾರಿ ಕೇಳಿದ್ದಾರೆ, ಕನಿಷ್ಠ ಮತ್ತು ಗರಿಷ್ಠ ಬಿಂದುವನ್ನು.
ನೆಕ್ಸ್ಟ್ ವ್ಯತ್ಯಾಸಕ್ಕೆ ಬಂದರೆ ಆಮೀಟರ್ ಮತ್ತು ವೋಲ್ಟಾಮೀಟರ್ಗಿರುವ ವ್ಯತ್ಯಾಸವನ್ನು ಬರೆಯೋದು, ಸರಣಿ ಜೋಡಣೆ ಮತ್ತು ಸಮಾಂತರ ಜೋಡಣೆಗಿರುವಂತಹ ವ್ಯತ್ಯಾಸ. ಸೊ ಇದ್ರ ಮೇಲೆ ಲೆಕ್ಕಗಳ ಇದು ಪ್ರಶ್ನೆನ ತುಂಬ ಬಾರಿ ಕೇಳ್ತಾರೆ. ಗೃಹ ಬಳಕೆಯಲ್ಲಿ ನಾವು ಸರಳೀಕೃತ ಜೋಡಣೆಗಿಂತ ಸಮಾಂತರ ಜೋಡಣೆಯನ್ನು ಮಾಡ್ತೀವಿ ಯಾಕೆ ಅಂತೇಳಿ. ಹಾಗಾಗಿ ಈ ಪ್ರಶ್ನೆ ಅಲ್ಲಿ ತುಂಬ ಬಾರಿ ಕೇಳ್ತಾರೆ. ಬಟ್ ಇವನ್ ನಿಮಗೆ ಇದರ ವ್ಯತ್ಯಾಸವೂ ಸಹ ಗೊತ್ತಿರಲಿ ಮಕ್ಕಳ, ಅರ್ಥ ಆಗ್ತಾ ಇದೆಯಲ್ಲ? ಸೊ ಅದನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಪೀನ ದರ್ಪಣ ಮತ್ತು ನಿಮ್ನ ದರ್ಪಣ, ಇದು ತುಂಬ ಮೋಸ್ಟ್ ಇಂಪಾರ್ಟೆಂಟ್, ಏಕೆಂದರೆ ಹೆಚ್ಚು ಬಾರಿ ಕೇಳ್ತಾರೆ. ಸೊ ಪೀನ ದರ್ಪಣಕ್ಕೆ ಬಂದರೆ ಪ್ರತಿಫಲಿಸುವ ಮೇಲ್ಮೈ ಹುಬ್ಬಾಗಿರ್ತದೆ, ನಿಮ್ನ ದರ್ಪಣದಲ್ಲಿ ತಗ್ಗಾಗಿರ್ತದೆ. ಪೀನ ದರ್ಪಣ ಬೆಳಕಿನ ಕಿರಣಗಳನ್ನು ವಿಕೇಂದ್ರೀಕರಿಸ್ತದೆ, ನಿಮ್ನ ದರ್ಪಣ ಕೇಂದ್ರೀಕರಿಸ್ತದೆ. ಸೊ ಇಲ್ಲಿ ಯಾವಾಗಲೂ ಮಿಥ್ಯ ಮತ್ತು ನೇರ ಪ್ರತಿಬಿಂಬ ಉಂಟಾದರೆ ಇಲ್ಲಿ ಏನಾಗ್ತದೆ ಅಂದರೆ ವಸ್ತು ಪಿ ಮತ್ತು ಎಫ್ಗಳ ನಡುವೆ ಇರಿಸಿದಾಗ ಹೊರತುಪಡಿಸಿ ಯಾವಾಗಲೂ ಸತ್ಯ ಮತ್ತು ತಲೆ ಕೆಳಗಾದ ಪ್ರತಿಬಿಂಬ ಉಂಟಾಗ್ತದೆ. ಪೀನ ದರ್ಪಣವನ್ನು ವಾಹದ ಇನ್ನೋಟ ವಾಹನಗಳ ಇನ್ನೋಟ ಕನ್ನಡಿ ದರ್ಪಣವಾಗಿ ಬಳಸುತ್ತಾರೆ. ನಿಮ್ನ ದರ್ಪಣವನ್ನು ವಾಹನದ ಮುಂಭಾಗದ ದೀಪಗಳಲ್ಲಿ ಬಳಸ್ತಾರೆ. ಇದಿಷ್ಟು ಅದರ ವ್ಯತ್ಯಾಸ. ನೆಕ್ಸ್ಟ್ ಸಮೀಪ ದೃಷ್ಟಿ, ದೂರದೃಷ್ಟಿ. ಸೊ ಗೊತ್ತಿರಲಿ myopia, metro metro hypermetropia. So myopia ಅಂತ ಹೇಳಿದ್ರೆ ಸಮೀಪದ, ಸೊ ಸಮೀಪ ದೃಷ್ಟಿ ಅಂತ ಹೇಳಿದ್ರೆ ಮಕ್ಕಳ ಸಮೀಪದ ವಸ್ತುಗಳು ಸ್ಪಷ್ಟವಾಗಿ ಕಾಣಿಸ್ತವೆ, ದೂರದವು ಕಾಣಿಸ್ಕೊಳ್ಳಲ್ಲ. ದೂರದೃಷ್ಟಿ ಅಂತ ಹೇಳಿದ್ರೆ ದೂರದಲ್ಲಿರುವ ವಸ್ತುಗಳು ಸ್ಪಷ್ಟವಾಗಿ ಕಾಣಿಸ್ತವೆ, ಆದರೆ ಹತ್ತಿರದ ವಸ್ತುಗಳು ಸ್ಪಷ್ಟವಾಗಿ ಕಾಣಿಸೋದಿಲ್ಲ. ಹಾಗಾಗಿ ವ್ಯತ್ಯಾಸವನ್ನು ಕರೆಕ್ಟಾಗಿ ಕಲ್ತ್ಕೋಬೇಕು ಮಕ್ಕಳ. ಇದು ಇದನ್ನ ನೀವು ಅರ್ಥ ಮಾಡಿಕೊಂಡ್ರೆ ಸೊ ನಿಮಗೆ ಸಮೀಪ ದೃಷ್ಟಿ ಎಂದರೇನು, ಸಮೀಪ ದೃಷ್ಟಿಗೆ ಉಂಟಾಗುವ ಕಾರಣಗಳೇನು ಅನ್ನೋದಕ್ಕೆ ಈಸಿಯಾಗಿ ಆನ್ಸರನ್ನ ಬರೀಬೋದು. ಸೊ ವ್ಯತ್ಯಾಸನಾದ್ರೂ ಕಲ್ತ್ಕೊಂಡ್ರೆ ಎರಡು ರೀತಿಯ ಆನ್ಸರನ್ನ ಮಾಡ್ಬೋದು. ಸೊ ಸಮೀಪ ದೃಷ್ಟಿಗೆ ಬಂದರೆ ಪ್ರತಿಬಿಂಬವು ರೆಟಿನಾದ ಮುಂಭಾಗದಲ್ಲಿ ಮೂಡ್ತದೆ, ಮತ್ತೆ ಕಣ್ಣಿನ ಮಸೂರದ ವಿಪರೀತ ವಕ್ರತೆ ಮತ್ತೆ ಕಣ್ಣುಗುಡ್ಡೆಗಳ ಸಹಜ ಸ್ಥಿತಿಗಿಂತ ಉದ್ದವಾಗಿರುವುದರಿಂದ ಈ ದೋಷಕ್ಕೆ ಕಾರಣವಾಗಿದೆ. ಮತ್ತೆ ಇದನ್ನ ಈ ಒಂದು ಸೂಕ್ತ ಸಂಗಮ ದೂರದ ನಿಮ್ನ ಮಸೂರವನ್ನ ಬಳಸಿ ಈ ದೋಷವನ್ನ ಪರಿಹರಿಸಲಾಗ್ತದೆ. ಸಮೀಪ ದೃಷ್ಟಿಗೆ ನಿಮ್ನ ಮಸೂರ, ದೂರದೃಷ್ಟಿಗೆ ಪೀನ ಮಸೂರ, ಅದನ್ನ ನೆನ್ಪಿಟ್ಕೊಳ್ಳಿ ಮಕ್ಕಳ. ಸೊ ಯಾವ ರೀಸನ್ಗೆ ಅಲ್ಲಿ ಉಂಟಾಗುತ್ತೆ ಅಂದರೆ ಪ್ರತಿಬಿಂಬ ರೆಟಿನಾದ ಹಿಂಭಾಗದಲ್ಲಿ ಉಂಟಾಗ್ತದೆ ದೂರದೃಷ್ಟಿಯಲ್ಲಿ, ಮತ್ತೆ ಕಣ್ಣಿನ ಮಸೂರದ ಸಂಗಮ ದೂರವು ಹೆಚ್ಚಾಗಿರೋದ್ರಿಂದ, ಕಣ್ಣಿನ ಗುಡ್ಡೆ ಚಿಕ್ಕದಾಗಿರೋದ್ರಿಂದ ಈ ನಮಗೆ ದೂರದೃಷ್ಟಿ ಉಂಟಾಗ್ತದೆ. ಸೊ ಈ ಒಂದು ದೂರದೃಷ್ಟಿಯನ್ನು ಸರಿಪಡಿಸಲು ಪೀನ ದರ್ಪಣವನ್ನು ಬಳಸಲಾಗ್ತದೆ. ಸೊ ಇಲ್ಲಿ ನೋಡಿ, ನಿಮ್ಗೆ ಇದ್ರಲ್ಲಿ ವ್ಯತ್ಯಾಸನೂ ಕಲ್ತ್ಕೊಂಡ್ರಿ, ಅದಕ್ಕೆ ಕಾರಣ ಮತ್ತೆ ಅದನ್ನು ಯಾವ ರೀತಿ ಸರಿಪಡಿಸ್ಬೋದು. ಹಾಗಾಗಿ ಇದನ್ನ ಒಂದು ಎರಡು ಮೂರು ಅಂಕಗಳಲ್ಲಿ ಕೇಳುವ ಸಾಧ್ಯತೆಗಳಿರ್ತದೆ. ನೆಕ್ಸ್ಟ್ ಕಾರಣ ಕೊಡಿಗೆ ಬಂದಾಗ ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ, ತುಂಬ ಬಾರಿ ಕೇಳ್ತಾರೆ. ಯಾಕೆಂತ ಹೇಳಿದ್ರೆ ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸಿದರೆ ಆ ಬಿಂದುವಿನಲ್ಲಿ ದಿಕ್ಸೂಚಿಯ ಸೂಜಿಯು ಎರಡೂ ದಿಕ್ಕುಗಳತ್ತ ನಿರ್ದೇಶಿಸಲಾಗ್ತದೆ. ಹಾಗಾಗಿ ಇದು ಸಾಧ್ಯವಾಗುವುದಿಲ್ಲ. ಹಾಗಾಗಿ ಯಾವಾಗಲೂ ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ.
ನೆಕ್ಸ್ಟ್, ಪೀನ ದರ್ಪಣಗಳನ್ನು ವಾಹನದಲ್ಲಿ ಇನ್ನೋಟ ಕನ್ನಡಿಯಾಗಿ ಬಳಸ್ತಾರೆ ಏಕೆ? ಯಾಕೆ ಅಂತ ಹೇಳಿದ್ರೆ ಪೀನ ದರ್ಪಣವು ಯಾವಾಗಲೂ ಮಿಥ್ಯ ಮತ್ತು ನೇರ ಪ್ರತಿಬಿಂಬವನ್ನು ಉಂಟು ಮಾಡ್ತದೆ. ಮತ್ತು ಪೀನ ದರ್ಪಣವು ಹೊರ ಅಂಚಿನ ಕಡೆಗೆ ವಕ್ರತೆ ಹೊಂದಿರುವುದರಿಂದ ದೃಷ್ಟಿ ಕ್ಷೇತ್ರವು ಅಧಿಕವಾಗಿರ್ತದೆ ಮತ್ತು ಇದರಿಂದ ವಾಹಕದ ಚಾಲಕರಿಗೆ ಅವರ ಹಿಂಭಾಗದ ಹೆಚ್ಚಿನ ಕ್ಷೇತ್ರವನ್ನು ವೀಕ್ಷಿಸಲು ಅನುಕೂಲವಾಗ್ತದೆ. ನೆಕ್ಸ್ಟ್, ವಿದ್ಯುತ್ ಉಪಕರಣಗಳಲ್ಲಿ ಸರಣಿಯಲ್ಲಿ ಜೋಡಿಸುವುದಕ್ಕಿಂತ ಸಮಾಂತರವಾಗಿ ಜೋಡಿಸುವುದು ಪ್ರಯೋಜನಕಾರಿ ಹೇಗೆ? ಸೊ ಇದು ಮೋಸ್ಟ್ ಇಂಪಾರ್ಟೆಂಟ್. ನಿಮ್ಮ ಮಾಡೆಲ್ ಕ್ವಶನ್ ಪೇಪರ್ಗಳು ಸಹ ಎರಡರಿಂದ ಮೂರು ಬಾರಿ ಈ ಕ್ವಶನ್ ರಿಪೀಟ್ ಆಗಿದೆ ಮಕ್ಕಳ, ಹಾಗಾಗಿ ಇದಕ್ಕೆ ಹೆಚ್ಚು ಕಾನ್ಸಂಟ್ರೇಟ್ ಮಾಡಿ. ಸೊ ಸರಣಿಯಲ್ಲಿ ಜೋಡಿಸಿದ ಯಾವುದಾದರೂ ಒಂದು ಘಟಕ ವಿಫಲವಾದರೆ ಸೊ ಮಂಡಲದ ಪೂರ್ತಿಯಾಗಿ ಮುರಿದು ಹೋಗ್ತದೆ ಮತ್ತು ಉಳಿದ ಘಟಕಗಳು ಕಾರ್ಯನಿರ್ವಹಿಸೋದಿಲ್ಲ. ಅದೇ ಸಮಾಂತರ ಮಂಡಲವು ಸಂಪರ್ಕಗೊಂಡ ವಿದ್ಯುತ್ ಉಪಕರಣಗಳ ಮೂಲಕ ವಿದ್ಯುತ್ ಪ್ರವಾಹವನ್ನು ವಿಭಜಿಸ್ತದೆ ಮತ್ತು ನಿರ್ದಿಷ್ಟವಾಗಿ ಪ್ರತಿಯೊಂದು ವಿದ್ಯುತ್ ಉಪಕರಣವು ವಿಭಿನ್ನ ರೋಧವನ್ನು ಹೊಂದಿರುವಾಗ ಮತ್ತು ಸರಿಯಾಗಿ ಕಾರ್ಯನಿರ್ವಹಿಸಲು ವಿಭಿನ್ನ ವಿದ್ಯುತ್ ಪ್ರವಾಹದ ಅಗತ್ಯವಿರುವ ಸಂದರ್ಭದಲ್ಲಿ ಇದು ಸಹಾಯಕವಾಗ್ತದೆ. ಸೊ ಹಾಗಾಗಿ ಸಮಾಂತರವಾಗಿ ಜೋಡಿಸಲಾಗ್ತದೆ. ವಿದ್ಯುತ್ ದೀಪಗಳ ತಂತಿಯಲ್ಲಿ ಟಂಗ್ಸ್ಟನ್ ಅನ್ನು ಬಳಸ್ತಾರೆ ಏಕೆ? ಯಾಕೆ ಅಂತ ಹೇಳಿದ್ರೆ ಟಂಗ್ಸ್ಟನ್ ದ್ರವಣ ಬಿಂದು ಮತ್ತು ರೋಧಶೀಲತೆ ಅತಿ ಹೆಚ್ಚಾಗಿರ್ತದೆ ಮತ್ತು ಇದು ಅತಿ ಹೆಚ್ಚಿನ ತಾಪಮಾನದಲ್ಲಿ ಕರಗಬಾರದು. ವಿದ್ಯುತ್ ದೀಪಗಳು ಅತಿ ಹೆಚ್ಚಿನ ತಾಪದಲ್ಲಿ ಬೆಳಗ್ತವೆ, ಹಾಗಾಗಿ ಟಂಗ್ಸ್ಟನ್ ಅನ್ನು ಬಳಸಲಾಗ್ತದೆ. ನೆಕ್ಸ್ಟ್, ವಿದ್ಯುತ್ ಮಂಡಲದಲ್ಲಿ ಫ್ಯೂಸ್ನ ಜೋಡಣೆ ಅವಶ್ಯಕ. ಸೊ ಯಾಕೆ ಅವಶ್ಯಕ ಅಂತ ಹೇಳಿದ್ರೆ, ಫ್ಯೂಸ್ ಮಿಶ್ರಲೋಹದಿಂದ ತಯಾರಿಸಲಾಗಿರುವ ಒಂದು ಸುರಕ್ಷಾ ಸಾಧನ. ಮಂಡಲದಲ್ಲಿ ನಿಗದಿತ ಪ್ರಮಾಣಕ್ಕಿಂತ ಅಧಿಕ ಪ್ರಮಾಣದ ವಿದ್ಯುತ್ ಪ್ರವಹಿಸಿದಾಗ ಸೂಕ್ತ ದ್ರವಣ ಬಿಂದು ಹೊಂದಿರುವಂತಹ ಫ್ಯೂಸ್ ತಂತಿಯು ಕರಗಿ ಮಂಡಲವನ್ನು ಪೂರ್ಣಗೊಳಿಸ್ ಅಪೂರ್ಣಗೊಳಿಸ್ತದೆ. ಹೀಗೆ ಫ್ಯೂಸ್ ನೋಂದಣಿನೊಂದಿಗೆ ಸರಣಿ ಕ್ರಮದಲ್ಲಿ ಜೋಡಿಸಲಾದ ವಿದ್ಯುತ್ ಉಪಕರಣಗಳು ಸಂರಕ್ಷಿಸಲ್ಪಡ್ತವೆ. ಹಾಗಾಗಿ ಫ್ಯೂಸನ್ನು ನಾವು ಹೆಚ್ಚಾಗಿ ಬಳಸಲಾಗ್ತದೆ. ನೆಕ್ಸ್ಟ್, ಅಪಾಯದ ಸಂಕೇತ ದೀಪಗಳು ಕೆಂಪು ಬಣ್ಣದಾಗಿರ್ತದೆ ಏಕೆ? ಯಾಕೆ ಅಂತ ಹೇಳಿದ್ರೆ ಕೆಂಪು ಬಣ್ಣವು ಮಂಜು ಮತ್ತು ಹೊಗೆಯಿಂದ ಕಡಿಮೆ ಚದುರುತ್ತವೆ, ಆದ್ದರಿಂದ ದೂರದಿಂದಲೇ ಅದೇ ಬಣ್ಣವನ್ನು ಕಾಣೋದ್ರಿಂದ ಅಪಾಯದ ಸಂಕೇತಗಳಲ್ಲಿ ಕೆಂಪು ಬಣ್ಣವನ್ನು ಬಳಸಲಾಗ್ತದೆ. ನೆಕ್ಸ್ಟ್, ಓವರ್ಲೋಡ್ ಉಂಟಾಗುವುದು. ಸೊ ವೆರಿ ಇಂಪಾರ್ಟೆಂಟ್ ಮಕ್ಕಳು, ಯಾವಾಗ ಓವರ್ಲೋಡ್ ಉಂಟಾಗ್ತದೆ ಅಂತ ಹೇಳಿದ್ರೆ ಸಜೀವ ತಂತಿ ಮತ್ತು ತಟಸ್ಥ ತಂತಿ ಎರಡೂ ಸಹ ನೇರ ಸಂಪರ್ಕಕ್ಕೆ ಬರುವುದು ಅಥವಾ ಹ್ರಸ್ವ ಮಂಡಲ ಅಂದರೆ ಶಾರ್ಟ್ ಸರ್ಕ್ಯೂಟ್ ಉಂಟಾದಾಗ ಓವರ್ಲೋಡ್ ಆಗ್ತದೆ. ಮತ್ತು ಹಲವು ಯಾವಾಗೆಲ್ಲ ಆಗ್ತದೆ ಅಂತ ಹೇಳಿದ್ರೆ ಕೇಳ್ತಾರೆ ಓವರ್ಲೋಡ್ ಯಾವಾಗ ಉಂಟಾಗ್ತದೆ ಅಂತ ಹೇಳಿ. ನೆಕ್ಸ್ಟು, ಹಲವು ವಿದ್ಯುತ್ ಉಪಕರಣಗಳನ್ನು ಒಂದೇ ಸಾಕೆಟಿಗೆ ಜೋಡಿಸುವುದು. ನೆಕ್ಸ್ಟ್, ಉತ್ತಮ ಗುಣಮಟ್ಟದ ತಂತಿ ಮತ್ತು ವಿದ್ಯುತ್ ಉಪಕರಣಗಳನ್ನು ಬಳಸದೇ ಇರುವುದರಿಂದ ಸರಬರಾಜು ಆಗುವ ವಿದ್ಯುತ್ ವಿಭವಾಂತರದಲ್ಲಿ ಒಮ್ಮೆಲೇ ಹೆಚ್ಚಳ ಉಂಟಾಗೋದ್ರಿಂದ. ಸೊ ಇದನ್ನು ನೀವು ಓವರ್ಲೋಡ್ಗೂ ಬರೀಬೋದು, ಹ್ರಸ್ವಮಂಡಲಕ್ಕೂ ಸಹ ನೀವು ಬರಿಬೋದಾಗ್ತದೆ. ಚಂದ್ರನ ಮೇಲ್ಮೈಯಿಂದ ಆಕಾಶ ನೋಡಿದಾಗ ಅದು ಕಪ್ಪಾಗಿ ಕಾಣಿಸ್ತದೆ ಯಾಕೆ? ಯಾಕೆಂದರೆ ಬೆಳಕನ್ನು ಚದುರಿಸಲು ಅಗತ್ಯವಿರುವ ವಾತಾವರಣ ವಾತಾವರಣದ ಕಣಗಳು ಅಲ್ಲಿ ಇರೋದ್ರಿಂದ ಹಾಗಾಗಿ ಅದು ಕಪ್ಪಾಗಿ ಕಾಣಿಸ್ತದೆ.
ನೆಕ್ಸ್ಟ್, ನಕ್ಷತ್ರಗಳು ಮಿನುಗುತ್ತವೆ, ವೆರಿ ಇಂಪಾರ್ಟೆಂಟ್. ನಕ್ಷತ್ರಗಳಿಂದ ಬರುವಂತಹ ಬೆಳಕಿನ ಕಿರಣಗಳು ವಾಯುಮಂಡಲದಲ್ಲಿ ವಕ್ರೀಭವನಗೊಳ್ಳುತ್ತವೆ. ನಕ್ಷತ್ರಗಳು ತುಂಬ ದೂರದಲ್ಲಿರೋದ್ರಿಂದ ಬಿಂದು ಗಾತ್ರದ ಬೆಳಕಿನ ಮೂಲಗಳಂತೆ ಕಾಣಿಸ್ತವೆ. ವಕ್ರೀಭವನದ ಕಾರಣದಿಂದಾಗಿ ಇವುಗಳ ತೋರಿಕೆಯ ಸ್ಥಾನ ಸ್ಥಿತ್ಯಂತರಕ್ಕಿಂತ ನಕ್ಷತ್ರಗಳು ಮಿನುಗಿದಂತೆ ಕಾಣಿಸ್ತದೆ. ನೆಕ್ಸ್ಟ್, ಗ್ರಹಗಳು ಮಿನುಗುವುದಿಲ್ಲ ಏಕೆ? ಯಾಕೆ ಅಂತ ಹೇಳಿದ್ರೆ ಗ್ರಹಗಳು ಭೂಮಿಗೆ ಅತ್ಯಂತ ಸನಿಹದಲ್ಲಿವೆ ಮತ್ತು ವಿಸ್ತರಿಸಿದ ಬೆಳಕಿನ ಮೂಲಗಳಂತೆ ಅವು ಕಾಣಿಸ್ತವೆ. ಗ್ರಹವನ್ನ ಹಲವಾರು ಬಿಂದು ಗಾತ್ರದ ಮೂಲಕ ಸಂಗ್ರಹವೆಂದು ಭಾವಿಸಿದರೆ ಒಟ್ಟು ಎಲ್ಲ ಬಿಂದುಗಳಿಂದ ನಮ್ಮ ಕಣ್ಣನ್ನು ತಲುಪುವ ಬೆಳಕಿನ ವ್ಯತ್ಯಾಸವು ಎಲ್ಲ ಬಿಂದುಗಳ ಬೆಳಕಿನ ಸರಾಸರಿ ಹತ್ತಿರವಾಗ್ತದೆ. ಒಂದರಿಂದ ಗ್ರಹಗಳ ಮಿನುಗುವಿಕೆ ಶೂನ್ಯವಾಗ್ತದೆ. ನೆಕ್ಸ್ಟ್, ಆಕಾಶದ ಬಣ್ಣ ನೀಲಿಯಾಗಿದೆ ಯಾಕೆ? ಯಾಕೆಂದರೆ ವಾಯುಮಂಡಲದಲ್ಲಿರುವಂತಹ ಅಣುಗಳು ಗೋಚರ ಬೆಳಕಿನ ತರಂಗಾಂತರಕ್ಕಿಂತ ಚಿಕ್ಕದಾಗಿರ್ತವೆ. ಆದ್ದರಿಂದ ಈ ಅಣುಗಳು ಕೆಂಪು ಬಣ್ಣಕ್ಕೆ ಹೋಲಿಸಿದರೆ ಕಡಿಮೆ ತರಂಗಾಂತರವನ್ನು ಹೊಂದಿರುವ ನೀಲಿ ಬಣ್ಣವನ್ನು ಹೆಚ್ಚಾಗಿ ಚದುರಿಸೋದ್ರಿಂದ ಶುಭ್ರ ಆಕಾಶ ಯಾವಾಗಲೂ ನೀಲಿ ಬಣ್ಣದಲ್ಲಿ ಕಾಣಿಸ್ತದೆ. ಸೊ ಇದಿಷ್ಟು ಕಾರಣ ಕೊಡುಗೆ ಬರ್ತವೆ. ನೆಕ್ಸ್ಟ್ ಹೆಸರಿಸಿ ಅಂತ ಬಂದರೆ ವಿದ್ಯುತ್ ಮಂಡಲದಲ್ಲಿ ರೋಧವನ್ನು ಬದಲಾಯಿಸುವ ಸಾಧನ ವೆರಿ ಇಂಪಾರ್ಟೆಂಟ್, ಅದು ರಿಯೋಸ್ಟಾಟ್ ಆಗಿರ್ತದೆ. ಬೆಳಕು ಇದನ್ನ ಕೇಳ್ತಾರೆ, ಬೆಳಕಿನ ಬೆಳಕು ಬಿಳಿಯ ಬೆಳಕು ವಿಭಜನೆಗೊಂಡಾಗ ಕನಿಷ್ಠವಾಗುವ ಬೆಳಕು ಮತ್ತು ಗರಿಷ್ಠವಾಗುವ ಬೆಳಕು. ಕಸು ಕನಿಷ್ಠವಾಗುವುದು ಕೆಂಪು, ಗರಿಷ್ಠವಾಗುವುದು ನೀಲಿ. ನೆಕ್ಸ್ಟ್ ಬೆಳಕಿನ ಕಿರಣದ ವರ್ಣಮಯ ಘಟಕಗಳ ಪಟ್ಟಿಯನ್ನು ರೋಹಿತ ಅಂತ ಹೇಳಿ ಕರೆಯಲಾಗ್ತದೆ ಮಕ್ಕಳು. ಸೊ ಇದಿಷ್ಟು ನಿಮಗೆ ಒಂದೊಂದು ಡೆಫಿನೇಷನ್ಸ್, ಯಾವುದೆಲ್ಲ ಇಂಪಾರ್ಟೆಂಟ್ ಕ್ವಶನ್ಸು, ಕಾರಣ ಕೊಡಿ ಎಲ್ಲವನ್ನ ಹೇಳಿದಾಯ್ತು. ಈಗ ನೆಕ್ಸ್ಟ್ ಸಂಭವನೀಯ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ಕಾಂತೀಯ ಬಲರೇಖೆಗಳ ಗುಣಲಕ್ಷಣಗಳನ್ನು ತಿಳಿಸಿ. ಸೊ ಕಾಂತೀಯ ಬಲರೇಕ್ಷ ಬಲರೇಖೆಗಳು ಒಂದೊಂದು ಛೇದಿಸುವುದಿಲ್ಲ, ಇವು ಆವೃತ ಜಾಲವಾಗಿವೆ. ಉತ್ತರ ಧ್ರುವದಿಂದ ಉತ್ಸರ್ಜನೆಗೊಂಡು ದಕ್ಷಿಣ ಧ್ರುವಕ್ಕೆ ವಿಲೀನಗೊಳ್ಳುತ್ತವೆ ಮತ್ತು ಕಾಂತದ ಒಳಭಾಗದಲ್ಲಿ ಕಾಂತದ ದಕ್ಷಿಣ ಧ್ರುವದಿಂದ ಧ್ರುವದಿಂದ ಉತ್ತರದ ಧ್ರುವದ ಕಡೆಗೆ ಕಾಂತೀಯ ಬಲರೇಖೆಗಳು ಇರ್ತವೆ. ಮತ್ತು ಕಾಂತೀಯ ಬಲರೇಖೆಗಳ ದಟ್ಟಣೆ ಹೆಚ್ಚಾಗಿದ್ದಲ್ಲಿ ಕಾಂತಕ್ಷೇತ್ರದ ಬಲವೂ ಸಹ ಹೆಚ್ಚಾಗಿರ್ತದೆ. ಸೊ ಇದಿಷ್ಟು ಕಾಂತೀಯ ಬಲರೇಖೆಗಳ ಗುಣಲಕ್ಷಣಗಳು. ನೆಕ್ಸ್ಟ್ ವಾಹಕದ ರೋಧ ಅವಲಂಬಿಸಿರುವ ಅಂಶಗಳು ಯಾವ್ಯಾವು, ಇದನ್ನು ಸಹ ಕೇಳ್ತಾರೆ. ವಾಹಕದ ಉದ್ದ, ವಾಹಕದ ಅಡ್ಡಕೊಯ್ದ, ವಾಹಕದ ಪ್ರಾಕೃತಿಕ ಗುಣ ಮತ್ತು ಉಷ್ಣತೆ. ನೆಕ್ಸ್ಟ್ ನಿಮ್ನ ದರ್ಪಣದ ಪ್ರಯೋಗಗಳನ್ನು ಉಪಯೋಗಗಳನ್ನು ಬರೆಯಿರಿ. ಸೊ ಎಲ್ಲೆಲ್ಲಿ ಬಳಸ್ತಾರೆ? ಟಾರ್ಚ್ಗಳಲ್ಲಿ, ತಪಾಸಣಾ ದೀಪಗಳಲ್ಲಿ, ವಾಹನಗಳ ಮುಂಭಾಗಗಳಲ್ಲಿ ಬಳಸ್ತಾರೆ. ಮುಖದ ದೊಡ್ಡ ಪ್ರತಿಬಿಂಬ ಪಡೆಯಲು ಕ್ಷೌರ ದರ್ಪಣಗಳಲ್ಲಿ ಬಳಸ್ತಾರೆ. ದಂತ ವೈದ್ಯರು ರೋಗಿಯ ಹಲ್ಲುಗಳನ್ನು ದೊಡ್ಡ ಪ್ರತಿಬಿಂಬ ಪಡೆಯಲು ಬಳಸ್ತಾರೆ. ಸೌರ ಕುಲುಮೆಗಳಲ್ಲಿ ಸೂರ್ಯನ ಕಿರಣಗಳನ್ನು ಕೇಂದ್ರೀಕರಿಸಲು ಬಳಸಲಾಗ್ತದೆ. ನೆಕ್ಸ್ಟ್ ಕಾಮನ ಬಿಲ್ಲು ಹೇಗೆ ಉಂಟಾಗ್ತದೆ? So very important. So ಸೂರ್ಯನ ಬೆಳಕಿನ ಕಿರಣಗಳು ನೀರಿನ ಹನಿಯನ್ನು ಪ್ರವೇಶಿಸಿದಾಗ ನೀರಿನ ಹನಿಯು ಕಿರುಪಟ್ಟಕದಂತೆ ವರ್ತಿಸ್ತದೆ.
ಬೆಳಕಿನ ಕಿರಣವು ವಕ್ರೀಭವನಗೊಂಡು ವರ್ಣ ವಿಭಜನೆಗೊಳ್ಳುತ್ತದೆ. ಆಂತರಿಕ ಪ್ರತಿಫಲನೆಗೊಂಡಂತಹ ವಿವಿಧ ಬಣ್ಣಗಳು ವಾಯುಮಂಡಲವನ್ನು ಪ್ರವೇಶಿಸಿ ಪುನಃ ವಕ್ರೀಭವನಗೊಂಡು ಕಾಮನಬಿಲ್ಲು ಉಂಟಾಗ್ತದೆ. ಸೊ ಇದಿಷ್ಟು ನೋಡಿ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ ಮಕ್ಕಳ, ನಿಮಗೆ ಫಿಸಿಕ್ಸಲ್ಲಿ ಬಂದಾಗ ತುಂಬ ಬಾರಿ ಕೇಳ್ತಿರುವಂಥ ಪ್ರಶ್ನೆಗಳು. ನೆಕ್ಸ್ಟ್ ನಿಮಗೆ ರೇಖಾಚಿತ್ರಗಳನ್ನ ಕಲ್ತ್ಕೋಬೇಕು. ನಿಮ್ನ ದರ್ಪಣದಿಂದಲೂ ಪೀನ ಮಸೂರದಿಂದಲೂ ಎರಡರಲ್ಲೂ ಕಲ್ತ್ಕೊಳ್ಳಿ. ವಸ್ತುವನ್ನು ಅನಂತದಲ್ಲಿಟ್ಟಾಗ ಯಾವ ರೀತಿ ಪ್ರತಿಬಿಂಬ ಬರ್ತದೆ ಮತ್ತು ಅದರ ಸ್ಥಾನವನ್ನು ನೋಡ್ಕೊಳ್ಳಿ. ವಸ್ತುವನ್ನು ಅನಂತದಲ್ಲಿ ಪೀನ ಮಸೂರದಲ್ಲಿ ಇರಿಸಿದಾಗ ಯಾವ ರೀತಿ ರೇಖಾಚಿತ್ರ, ವಸ್ತುವನ್ನು ಸಿನಿಂದ ಆಚರಿಸಿದಾಗ, ಇಲ್ಲಿ ಟೂ ಎಫ್ ಇಂದ ಆಚರಿಸಿದಾಗ, ಸೊ ಪ್ರ ನೋಡಿ ನೀಟಾಗಿ ಎರಡಕ್ಕೂ ಸಹ ಕಂಪ್ಯಾರಿಸನ್ ಮಾಡ್ಕೊಳ್ಳಿ. ಸೊ ಚಿತ್ರವನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ವಸ್ತುವನ್ನು ಸಿನಲ್ಲಿ ಇರಿಸಿದಾಗ ಯಾವ ರೀತಿ ಪ್ರತಿಬಿಂಬ ಉಂಟಾಗ್ತಾ ಇದೆ, ಸೊ ಇಲ್ಲಿ ವಸ್ತುವನ್ನು ಟೂ ಎಫ್ನಲ್ಲಿ ಇರಿಸಿದಾಗ ಯಾವ ರೀತಿ ಪ್ರತಿಬಿಂಬ ಉಂಟಾಗ್ತಾ ಇದೆ, ನೆಕ್ಸ್ಟ್ ಇಲ್ಲಿ ಸಿ ಮತ್ತು ಎಫ್ನ ನಡುವೆ. ಸೊ ಪ್ರತಿಯೊಂದು ರೇಖಾಚಿತ್ರ ಮತ್ತು ಅದರ ಸ್ಥಾನ ನಿಮ್ಗೆ ಚಿತ್ರ ನೋಡಿದಾಗ ಗೊತ್ತಾಗುತ್ತೆ ಎಲ್ಲಿ ಉಂಟಾಗ್ತಾ ಇದೆ, ತಲೆ ಕೆಳಗಾಗಿದೆಯಾ, ಮಿಥ್ಯ ಪ್ರತಿಬಿಂಬನ ಸತ್ಯ ಪ್ರತಿಬಿಂಬನ ಅಂತ. ಹಾಗಾಗಿ ಅದಷ್ಟನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ರೋಹಕ ಸರಣಿಯ ಜೋಡಣೆಯನ್ನು ನೋಡ್ಕೊಂಡಿರಿ, ಕೇಳುವ ಸಾಧ್ಯತೆಗಳು ಇರ್ತದೆ. ಮತ್ತು ರೋಹಕದ ಸಮಾಂತರ ಜೋಡಣೆ ಮತ್ತು ಒಂದು ವಿದ್ಯುತ್ ಮಂಡಲದ ರೇಖಾಚಿತ್ರ. ಸೊ ಇದು ವೆರಿ ಇಂಪಾರ್ಟೆಂಟ್. ನೆಕ್ಸ್ಟ್ ವಿದ್ಯುತ್ ಮಂಡಲದಲ್ಲಿ ಸಾಮಾನ್ಯವಾಗಿ ಉಪಯೋಗಿಸುವ ಸಾಂಪ್ರದಾಯಿಕ ಚಿಹ್ನೆಗಳು, ಇವನ್ನ ಒಂದು ಅಂಕಕ್ಕೆ ಪ್ರತಿ ಮಾಡೆಲ್ ಕ್ವಶನ್ ಪೇಪರಲ್ಲೂ ಕೇಳಿದ್ದಾರೆ, ಎರಡನ್ನ ಕೇಳ್ತಾರೆ, ಯಾವ್ದು ಬೇಕಾದರೂ ಕೇಳ್ಬೋದು. ನಿಮಗೆ ಇಲ್ಲಿ ಕೊಟ್ಟಿರುವಂತಹ ಹನ್ನೊಂದು ಸಿಂಬಲ್ಸ್ಗಳನ್ನು ಚಿಹ್ನೆಗಳನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಈ ಹನ್ನೊಂದರಲ್ಲಿ ಯಾವುದಾದ್ರೂ ಎರಡನ್ನ ನಿಮ್ಮ ಮಾಡಲ್ ಇದು ಎಕ್ಸಾಮ್ಗೆ ಕೇಳ್ತಾರೆ, ಒಂದು ಅಂಕಕ್ಕೆ, ಎರಡಕ್ಕೂ ಅರ್ಧ ಅರ್ಧ ಮಾರ್ಕ್ಸ್ ಕೊಟ್ಟು ಒಂದು ಅಂಕಕ್ಕೆ ಕೇಳ್ತಾರೆ. ಮತ್ತು ಎರಡು ಚಿತ್ರಗಳನ್ನು ಸಹ ನೋಡ್ಕೊಂಡಿರಿ, ವೆರಿ ಇಂಪಾರ್ಟೆಂಟ್. ನೆಕ್ಸ್ಟ್ ನಿಮಗೆ ಪ್ರತಿ ಇದಾಗಲೇ ಹೇಳಿದೆ, ಯಾವುದು ದರ್ಪಣದ್ದು ಮತ್ತು ಪೀನ ಮಸೂರದ್ದು ಎರಡೂ ಸಹ ನಿಮಗೆ ವಸ್ತುವಿನ ಸ್ಥಾನ, ಪ್ರತಿಬಿಂಬದ ಸ್ಥಾನ, ಪ್ರತಿಬಿಂಬದ ಗಾತ್ರ, ಸ್ವಭಾವ ಆದಷ್ಟು ಗೊತ್ತಿರಲಿ. ಏಕೆಂದರೆ ರೇಖಾಚಿತ್ರಕ್ಕೆ ಬರೀ ಎರಡು ಅಂಕ ಇರ್ತದೆ. ನಿಮಗೆ ಅದನ್ನು ಬಿಡಿಸಿ ನೀವು ಅದರ ಸ್ಥಾನ ಎಲ್ಲಿದೆ ಮತ್ತು ಅದರ ಸ್ವಭಾವವನ್ನು ಬರೆದ್ರೆ ಮೂರು ಅಂಕ ಸಿಗುವಂಥದ್ದು. ನೆಕ್ಸ್ಟ್ ನಿಮಗೆ ನಾಲ್ಕು ಅಂಕಕ್ಕೆ ಮಕ್ಕಳ ಪ್ರಾಬ್ಲಮ್ಸ್ಗಳು ಬರ್ತದೆ ಈ ಒಂದು ಭೌತವಿಜ್ಞಾನಕ್ಕೆ ಬಂದರೆ. ಅದನ್ನು ಬಿಡಿಸೋದಕ್ಕೆ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನಾನು ಆಲ್ರೆಡಿ ಅದಕ್ಕೆ ಸಪ್ರೇಟ್ ವೀಡಿಯೋಸನ್ನು ಮಾಡಿದ್ದೀನಿ. ಸೊ ಇಲ್ಲಿ ಜಸ್ಟ್ ಹಾಗೇನೆ ನಾನು ಒಂದ್ಸರಿ ರೀಕಾಲ್ ಮಾಡ್ತೀನಿ. ಮೂರು ಓಮ್ ಮತ್ತು ಎಂಟು ಓಮ್ ರೋಧ ಹೊಂದಿರುವ ವಾಹಕಗಳನ್ನು ಸರಣಿಯಲ್ಲಿ ಜೋಡಿಸಲಾಗಿದೆ. ಸರಣಿ ಅಂತ ಹೇಳಿದ್ರೆ ಸೂತ್ರ ಗೊತ್ತಿದೆ, R S is equals to R one plus R two. So ಹನ್ನೊಂದು ಓಮ್ ಆಗ್ತದೆ. ಅದೇ ರೀತಿ ಮೂರು ರೋಧಗಳನ್ನ ತೆಗೆದುಕೊಂಡು ಸಮಾಂತರವಾಗಿ ಜೋಡಿಸಿದಾಗ ಒಟ್ಟು ರೋಧ ಎಷ್ಟು ಅಂದರೆ one by R P is equals to one by R one plus one by R two plus one by R three ಹಾಕೊಂಡು ಸೂತ್ರನ ಹಾಕೊಳ್ಳಿ, one by two plus one by three plus one by six. So ಈಗ ನೀವೇನು ಮಾಡಬೇಕು, ಇದರಲ್ಲಿ ಲಾಸಹ ತೆಗೆದುಕೊಂಡ್ರೆ ಹನ್ನೆರಡು ಬಂತು. ಸೊ ಹಾಗಾಗಿ ಆರು ಪ್ಲಸ್ ನಾಲ್ಕು ಪ್ಲಸ್ ಎರಡು, ಸೊ ಹಾಗಾಗಿ ಹನ್ನೆರಡು ಬೈ ಹನ್ನೆರಡು, ಹನ್ನೆರಡು ಹನ್ನೆರಡು ಕ್ಯಾನ್ಸಲ್ ಆದರೆ ಒಂದು ಆಗ್ತದೆ. ಸೊ ಹಾಗಾಗಿ ಆರ್ ಪಿ ಏನಾಗ್ತದೆ, ಒಂದು ಓಮ್ ಆಗ್ತದೆ. ಅರ್ಥ ಆಗ್ತಾ ಇದೆಯಾ? ಸೊ ಅದೇ ರೀತಿ ನಮ್ಗೆ ಇಲ್ಲೊಂದು ಏನು ಮಾಡಿದ್ದಾರೆ, ವಿದ್ಯುತ್ ಪ್ರವಾಹ ಕಂಡುಹಿಡಿಲಿಕ್ಕೆ ಕೊಟ್ಟಿದ್ದಾರೆ. ಸೊ ಮೂವತ್ತು ರೋಧ ಹೊಂದಿರುವ ಒಂದು ವಿದ್ಯುತ್ ದೀಪ, ಆರು ಓಮ್ ರೋಧ ಹೊಂದಿರುವ ಒಂದು ವಾಹಕವನ್ನು ಸರಣಿಯಲ್ಲಿ ಜೋಡಿಸಲಾಗಿದೆ. ಸೊ ಹಾಗಾಗಿ ನಮಗೆ ಫಸ್ಟ್ ಒಟ್ಟು ರೋಧವನ್ನು ಕಂಡುಹಿಡ್ಕೊಂಡು ವಿದ್ಯುತ್ ಪ್ರವಾಹ ಕಂಡುಹಿಡಿಬೇಕು. ಸೊ ಹಾಗಾಗಿ ನಾವು R S is equals to R one plus R two ಮಾಡ್ತೀವಿ. ಅಲ್ಲಿಗೆ ನಮಗೆ ತರ್ಟಿ ಸಿಕ್ಸ್ ಓಮ್ ಬಂತು. ಸೊ ವಿದ್ಯುತ್ ಪ್ರವಾಹ ಕಂಡುಹಿಡಲಿಕ್ಕೆ ನಾವು ಓಮ್ನ ನಿಯಮವನ್ನು ಬಳಸ್ಕೋತೀವಿ. V is equals to I into R. So ಹಾಗಾಗಿ R is I is equals to V divided by R ಆಗ್ತದೆ. So nine by thirty six ಮಾಡಿದ್ರೆ we got zero point two five amps ಆಗ್ತದೆ. ಸೊ ಈ ರೀತಿ ಲೆಕ್ಕವನ್ನು ಲೆಕ್ಕ ಮಾತ್ರ ಬಿಡಲೇಬೇಡಿ ಮಕ್ಕಳು, ಬಹಳ ಈಸಿ, ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಕೊಟ್ಟಿರುವ ವಿದ್ಯುತ್ ಮಂಡಲದ ಚಿತ್ರವನ್ನು ಗಮನಿಸಿ. ವಿದ್ಯುತ್ ಮಂಡಲದ ಒಟ್ಟು ರೋಧ ಮತ್ತು ವಿದ್ಯುತ್ ಮಂಡಲದ ಮೂಲಕ ಹರಿಯುವ ಒಟ್ಟು ವಿದ್ಯುತ್ ಪ್ರವಾಹವನ್ನು ಲೆಕ್ಕಾಚಾರ ಮಾಡಿ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೋಡಿ ಲೆಕ್ಕವನ್ನು ಇದನ್ನ ನೋಡ್ಕೊಳ್ಳಿ ಮಕ್ಕಳ. ಸೊ ಇದು ಸಮಾಂತರ ಮತ್ತು ಇದು ಸರಣಿ ಇದೆ. ಸೊ ಯಾವಾಗಲೂ ಈ ರೀತಿ ಒಂದು ರೇಖಾಚಿತ್ರ ಕೊಟ್ಟರೆ ಫಸ್ಟ್ ನಾವು ಸಮಾಂತರ ಇರೋದನ್ನ ನಾವು ಸರಣಿಗೆ ತಗೋಬೇಕು. ಹೆಂಗ್ ಮಾಡ್ತೀವಿ ಬರ್ಕೊಳ್ಳೋಣ. ಇದನ್ನ ಆರ್ ಒನ್ ಅಂತ ಹೇಳಿ ತೆಗೆದುಕೊಳ್ಳೋಣ, ಇದನ್ನ ಆರ್ ಟು, ಇದು ಆರ್ ತ್ರೀ. ಓಕೆನಾ? ಸೊ ಮಂಡಲದ ಒಟ್ಟು ರೋಧ ಬೇಕು ಅಂದ್ರೆ R T is equals to R one plus one by R two plus one by R three. First ಸರಣೀಕೃತ ಇರೋದ್ರಿಂದ ಫಸ್ಟ್ ಬಿಡಿಸ್ಕೊಳ್ಳೋಣ. ಸೊ ಅಲ್ಲಿ ಏನಾಗ್ತದೆ ನಮಗೆ ಫೋರ್, ಇದು ಲಸಹವನ್ನು ತೆಗೆದುಕೊಳ್ಳಿ, ಹನ್ನೆರಡೇ ಲಸಹ ಬರ್ತದೆ ನಮಗೆ. ಸೊ ನೀವು ಈ ರೀತಿ ಬರ್ಕೊಳ್ಳಿ ಮಕ್ಕಳು, one by R three plus one by R two plus one by R three ಅಂತ ಹೇಳಿ ಬರ್ಕೋತೀರ. ಸೊ ಅಲ್ಲಿಗೆ ನಮಗೆ ಸಿಗ್ತದೆ ಎಷ್ಟು, one by four, one divided by four plus one divided by twelve. So ಇದ್ರ ಲಸಹ ನಮಗೆ ಹನ್ನೆರಡೇ ಆಗ್ತದೆ. ಸೊ ಹನ್ನೆರಡೇ ಆಗದಾಗ ಏನಾಗ್ತದೆ, ಇಲ್ಲಿ ನಮಗೆ ಮೂರು ಬರ್ತದೆ, ಮೂರು ನಾಲ್ಕಲಿ ಹನ್ನೆರಡು, ಸೊ ಪ್ಲಸ್ ಒನ್ ಬರ್ತದೆ. So whole divided by twelve ಆಯ್ತದೆ. ಸೊ ನಮಗೆ ಫೋರ್ ಡಿವೈಡೆಡ್ ಬೈ ಟ್ವೆಲ್ಲೇ ಬಂತು. Again we got four divided by twelve, ಹೌದಾ? ಸೊ ಹಾಗಾಗಿ ಫೋರ್ ಒನ್ ಝ ಫೋರ್ ತ್ರೀ ಝ. ಸೊ ಹಾಗಾಗಿ ಫೈವ್ ಪ್ಲಸ್ ಆರ್ ಪಿ ಅಲ್ವಾ ಇರೋದು, ಒನ್ ಬೈ ಆರ್ ಪಿ ಅದು. ಸೊ ಹಾಗಾಗಿ ರೆಸಿಪ್ರೊಕಲ್ ಮಾಡಿಕೊಂಡ್ರೆ ನಮ್ಗೆ ಏನಾಗ್ತದೆ ಮಕ್ಕಳ, ತ್ರೀ ಆಗ್ತದೆ. ಸೊ ಒಟ್ಟು ರೋಧ ಏನಾಗ್ತದೆ ಮಕ್ಕಳ, ಎಂಟು ಓಮ್ ಆಗ್ತದೆ. ಅರ್ಥ ಆಗ್ತಾ ಇದೆಯಾ? ಸೊ ಈ ರೀತಿ ಲೆಕ್ಕವನ್ನು ಬಿಡಿಸುವಂಥದ್ದು ಮಕ್ಕಳ. ಸೊ ಒಟ್ಟಿಗೆ ನಮಗೆ ಎಂಟು ಓಮ್ ಬರ್ತದೆ. ನೋಡಿ ಎಂಟು ಓಮ್ ಆಗ್ತದೆ. ಸೊ ಅದಷ್ಟು ಅಷ್ಟೊಂದು ಡಿಫಿಕಲ್ಟ್ ಮಾಡಿ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಸೊ ಜಸ್ಟ್ ಈ ರೀತಿ ನೀವು ಮಾಡಿಕೊಂಡ್ರೆ ಎಂಟು ಓಮ್ ಆಗ್ತದೆ. ಸೊ ಮಂಡಲದ ಮೂಲಕ ಹರಿಯುವಂತಹ ಒಟ್ಟು ವಿದ್ಯುತ್ ಪ್ರವಾಹ I is equals to V by R T. So ಹಾಗಾಗಿ twenty four divide by eight ಮಾಡಿದ್ರೆ we got three amps ಆಗ್ತದೆ. ಸೊ ಇದ್ರ ಮೇಲೆ ವಿದ್ಯುತ್ ಶಕ್ತಿ ಮೇಲೆ ಬಹಳ ಈಸಿಯಾಗಿ ಲೆಕ್ಕವನ್ನು ಬಿಡಿಸ್ಬೋದು ಮಕ್ಕಳ. ಇಲ್ಲಿ ನೋಡಿ, ಎಂಟು ಓಮ್ ರೋಧದಿಂದ ಪ್ರತಿ ಸೆಕೆಂಡಿಗೆ ಇನ್ನೂರು ಜೌಲ್ ಉಷ್ಣ ಶಕ್ತಿ ಉತ್ಪತ್ತಿಯಾಗ್ತದೆ. ರೋಧಕದ ನಡುವಿನ ವಿಭವಾಂತರವನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ನಾವು ಜೌಲ್ನ ಉಷ್ಣೋತ್ಪಾದನಾ ನಿಯಮ ಬಳಸ್ತೀವಿ. H is equals to I square R T. So H ಕೊಟ್ಟಿದ್ದಾರೆ ಟೂ ಹಂಡ್ರೆಡ್ ಜೌಲ್. ಫಸ್ಟ್ ಬರ್ಕೊಳ್ಳಿ ಏನೇನು ಕೊಟ್ಟಿದ್ದಾರೆ. H is equal to two hundred joule, eight R is equal to eight ohm, T is equals to one second ಅವರೇ ಕೊಟ್ಟಿದ್ದಾರೆ. ಪ್ರತಿ ಸೆಕೆಂಡಿಗೆ ಅಂದರೆ ಟೈಮು ಒಂದು ಸೆಕೆಂಡ್. I ಕೊಟ್ಟಿಲ್ಲ, ಕ್ಯಾಲ್ಕುಲೇಟ್ ಮಾಡಬೇಕು. ಸೊ ಹಾಗಾಗಿ two hundred is equals to I square into eight into one. So Two hundred is equals to I square into eight. So two hundred divided by eight is equals to I square ಆಗುತ್ತೆ. ಡಿವೈಡ್ ಮಾಡಿದ್ರೆ we got twenty five, ಹೌದಾ? ಟ್ವೆಂಟಿ ಫೈವ್ ಸಿಕ್ತು. ಹಾಗಾಗಿ I square is equals to twenty five. So I is equals square root of twenty five. So I is equals to five amps ಆಯಿತು. ಸೊ ರೋಧಕದ ನಡುವಿನ ವಿಭವಾಂತರ V is equals to I into R ಮಾಡಿದ್ರೆ ಫೋರ್ ಹಂಡ್ರೆಡ್ ವ್ಯಾಟ್ ಬರ್ತದೆ. ನೆಕ್ಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸು, ಈ ರೀತಿ ಲೆಕ್ಕವನ್ನು ತುಂಬ ಬಾರಿ ಕೇಳ್ತಾರೆ. ಮುನ್ನೂರು ವ್ಯಾಟ್ ದರದ ರೆಫ್ರಿಜರೇಟರ್ ದಿನಕ್ಕೆ ಆರು ಗಂಟೆಗಳ ಕಾಲ ಬಳಕೆಯಾದರೆ ಒಂದು ಕಿಲೋ ವ್ಯಾಟ್ಗೆ ಏಳು ರೂಪಾಯಿ ಅಂತೆ ಮೂವತ್ತು ದಿನಗಳವರೆಗೆ ಕಾರ್ಯನಿರ್ವಹಿಸುವ ಶಕ್ತಿಯ ಮೌಲ್ಯವೇನು? ಸೊ ಫಸ್ಟ್ ಮೂವತ್ತು ದಿನಗಳವರೆಗೆ ರೆಫ್ರಿಜರೇಟರ್ ಬಳಸಿದ ಶಕ್ತಿ ಕಂಡುಹಿಡ್ಕೊಳ್ಳೋಣ. So three hundred into six into thirty. So ಮಾಡಿದ್ರೆ ನಮಗೆ ಫಿಫ್ಟಿ ಫೋರ್ ಕಿಲೋ ವ್ಯಾಟ್ ಆಗ್ತದೆ. ಸೊ ಅದು ಒಂದು ಗ ರೂಪ್ ಒಂದು ಕಿಲೋ ವ್ಯಾಟಿಗೆ ಏಳು ರೂಪಾಯಿ ಆದರೆ ಮೂವತ್ತೈದಕ್ಕೆ ಮುನ್ನೂರ ಎಪ್ಪತ್ತೆಂಟು. ಸೊ ಹಾಗಾಗಿ ಇದನ್ನು ನೋಡ್ಕೊಳ್ಳಿ. ನೆಕ್ಸ್ಟು ವಕ್ರತಾ ತ್ರಿಜ್ಯ ಆರು ಸೆಂಟಿಮೀಟರ್ ಇರುವ ಒಂದು ಪೀನ ದರ್ಪಣದ ಸಂಗಮ ದೂರ ಕಂಡುಹಿಡಿಯಿರಿ. ಸೊ ರಿಲೇಷನ್ಶಿಪ್ ಗೊತ್ತಿದೆ, R is equals to two into F. So six is equals to two F ಆಗ್ತದೆ. ಸೊ ಹಾಗಾಗಿ F is equals to six by two. So we got three centimetre. So ಇದು ನಮಗೆ ಬೆಳಕಿನ ಇದು ಆದರೆ ನೆಕ್ಸ್ಟ್ ಇದರಲ್ಲಿ ನಿಮ್ನ ಮಸೂರ ಮತ್ತು ಪೀನ ದರ್ಪಣಗಳ ಮೇಲೆ ಕ್ವಶನ್ಸ್ ಕೇಳಿದಾಗ ಸೂತ್ರವನ್ನು ಬಳಸ್ಕೋಬೇಕಷ್ಟೇ. One by V is equals to one by V minus one by U is equals to one by F. So already ಲೆಕ್ಕವನ್ನು ಬಿಡಿಸಿರೋದ್ರಿಂದ ನಾನು ಮತ್ತೆ ಬಿಡಿಸ್ಲಿಕ್ಕೆ ಹೋಗ್ತಿಲ್ಲ ಮಕ್ಕಳ. ಸೊ ಇದನ್ನು ನೋಡ್ಕೊಳ್ಳಿ, ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಆದರೆ ಇದರ ಪಿ ಡಿ ಎಫ್ ಅನ್ನು ಸಹ ನಾನು ಡಿಸ್ಕ್ರಿಪ್ಷನ್ ಇದರಲ್ಲಿ ಟೆಲಿಗ್ರಾಮ್ ಗ್ರೂಪ್ಗೆ ಹಾಕಿರ್ತೀನಿ, ಡೌನ್ಲೋಡ್ ಮಾಡ್ಕೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಈ ವಿಡಿಯೋ ಬಹಳ ಯೂಸ್ಫುಲ್ ಆಗಿರುತ್ತೆ ಮಕ್ಕಳ, ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.